ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. CYBER SHOP TRAINING KANNADA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪಾನ್ ಕಾರ್ಡ್ನ ಯಾವ ರೀತಿ ಕರೆಕ್ಷನ್ ಮಾಡಬೇಕು ಅಂದರೆ ತಿದ್ದುಪಡಿ ಯಾವ ರೀತಿ ಮಾಡಬೇಕು, ಹೆಸರು, ಡೇಟ್ ಆಫ್ ಬರ್ತು, ಆಮೇಲೆ ಅದರಲ್ಲಿ ಫೋಟೋ, ಸಿಗ್ನೇಚರ್ ಎಲ್ಲ ನಮ್ಗೆ ಏನಾದ್ರು ಅಪ್ಡೇಟ್ ಮಾಡೋದಿರತ್ತೆ, ಚೇಂಜ್ ಮಾಡೋದಿರತ್ತೆ. ಸೊ ಅದನ್ನು ಯಾವ ರೀತಿ ನಾವು ಚೇಂಜ್ ಮಾಡಬೇಕು, ಅದು ಕೂಡ ಸರ್ಕಾರದ ವೆಬ್ಸೈಟ್ನಲ್ಲಿ, ಗೌರ್ಮೆಂಟ್ ವೆಬ್ಸೈಟ್ನಲ್ಲಿ, ಯಾವುದೇ ಇನ್ನೊಂದು ವೆಬ್ಸೈಟ್ನ I D create ಮಾಡ್ಕೊಂಡಲ್ಲ, ಜಸ್ಟ್ ನಾವು ಏನು ಗೌರ್ಮೆಂಟ್ ಕೊಟ್ಟಿದೆ ಅದೇ ವೆಬ್ಸೈಟಲ್ಲಿ ಹೋಗಿ ಜಸ್ಟ್ ಸಿಂಪಲ್ ಆಗಿ ಯಾವ ರೀತಿ ನಮ್ಮ ಪಾನ್ ಕಾರ್ಡ್ನ ನಾವು ಕರೆಕ್ಷನ್ ಮಾಡ್ಕೊಳ್ಬೇಕು, ಅಥವಾ ಯಾವ್ದಾರು ಒಂದು ಕಸ್ಟಮರ್ ಬಂದು ಕೇಳಿದ್ರೆ ನಾವು ಅದು ಅದೇ ವೆಬ್ಸೈಟ್ನಲ್ಲಿ ಹೋಗಿ ಯಾವ ರೀತಿ ವಿತಿನ್ ಟೆನ್ ಮಿನಿಟ್ನಲ್ಲಿ ಯಾವ ರೀತಿ ನಾವು ಪಾನ್ ಕಾರ್ಡ್ನ ಕರೆಕ್ಷನ್ ಮಾಡ್ಕೊಳ್ಬೇಕು, ಯಾವುದೇ ಮಿಸ್ಟೇಕ್ ಇಲ್ಲದೆ ಪರ್ಫೆಕ್ಟ್ ಆಗಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಪಾನ್ ಕಾರ್ಡ್ ಅಪ್ಲಿಕೇಶನ್ ಇದೆ ಅಲ್ವಾ, ಕರೆಕ್ಷನ್ ಆಗಲಿ ನೀವು ಆಗಲಿ ಪ್ರತಿಯೊಂದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಯಾಕಂತಂದ್ರೆ ನನ್ನ ಚಾನಲ್ನಲ್ಲಿ ಸೈಬರ್ ಶಾಪ್ ಟ್ರೈನಿಂಗ್ ಬಗ್ಗೆ ಅಪ್ಡೇಟ್ ಮಾಡೋದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ನಾನು ಕಲ್ಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ನಿಮ್ಗೆ ಏನಾದರೂ ಸೈಬರ್ ಶಾಪ್ ಬಗ್ಗೆ ಏನಾದ್ರು ಟ್ರಿಕ್ಸ್ ಬೇಕಿತ್ತು, ಆಮೇಲೆ ಅಪ್ಲಿಕೇಶನ್ ಹಾಕೋ ಇನ್ಫಾರ್ಮೇಷನ್ ಬೇಕಿತ್ತು, ಅದ್ರ ಬಗ್ಗೆ ಟ್ರೈನಿಂಗ್ ಬೇ ಬೇಕಿತ್ತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದರಲ್ಲಿ ಜಾಯ್ನ್ ಆಗಿ ನಾನು ಗ್ರೂಪಲ್ಲಿ ಕೂಡ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಅದು ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಏನಾದರೂ ಡೌಟ್ಸ್ ಇದ್ದರೂ ಕೂಡ ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡು ಕೂಡ ಕೇಳಿ ತಿಳ್ಕೊಳ್ಬೋದು. ಸೊ ಸೈಬರ್ ಯಾರು ಮಾಡಬೇಕಂತ ಕನಸು ಮಾಡಿ ಕಟ್ಕೊಂಡಿದ್ದೀರಾ ಮತ್ತು ಸೈಬರ್ ಬಗ್ಗೆ ಯಾರು ಸೈಬರ್ ಮಾಡಿದ್ದೀರಾ ಬಟ್ ಅಪ್ಲಿಕೇಶನ್ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ ಅನ್ನೋರು ಪ್ರತಿಯೊಬ್ಬರು ನೋಡ್ಬೋದು, ನಿಮ್ಗೆ ಯೂಸ್ಫುಲ್ ಆಗೈತೆ. ಅಷ್ಟೇ ಅಲ್ಲದೆ ಏನಾದ್ರು ನಾರ್ಮಲ್ ಪೀಪಲ್ ನೋಡ್ತಾ ಇದ್ರೆ ನಿಮ್ಮ ಪಾನ್ ಕಾರ್ಡನ್ನ ನೀವು ಯಾವ ರೀತಿ ಕರೆಕ್ಷನ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಿಮ್ಗೆ ಯೂಸ್ಫುಲ್ ಆಗತ್ತೆ ಅಂತ ಹೇಳ್ತಾ, ಸೊ ಪಾನ್ ಕಾರ್ಡ್ ಅಪ್ಲಿಕೇಶನಲ್ಲಿ ತುಂಬ ಪ್ರಾಫಿಟ್ ಇದೆ. ನೀವು ಸೊ ಪಾನ್ ಕಾರ್ಡ್ನ ಯಾವ ರೀತಿ ಕರೆಕ್ಷನ್ ಮಾಡ್ಬೇಕಂತ ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ಫಸ್ಟಿಗೆ ನಿಮ್ಮ ಫೋನು, ಸಿಸ್ಟಮು, ಲ್ಯಾಪ್ಟಾಪ್ನಲ್ಲಿ ಯಾವುದ್ರಲ್ಲಾದರೂ ಒಂದು ಬ್ರೌಸರ್ನ, ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ ಎನ್ ಎಸ್ ಡಿ ಎಲ್ ಅಂತ ಸರ್ಚ್ ಮಾಡಿ. So N S D L ಅಂತ ಸರ್ಚ್ ಮಾಡಿ ಕ್ಲಿಕ್ ಮಾಡಿ ಅದ್ರ ಮೇಲೆ. So N S D L ಅಂತ ಸರ್ಚ್ ಮಾಡಿ ಇವಾಗ ನಾವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಫಸ್ಟಿಗೆ ಕಾಣಿಸ್ತಿರೋ ಈಸಿ ಪಾನ್ ಕಾರ್ಡ್ ಅಪ್ಲಿಕೇಶನ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದು ಫಸ್ಟ್ ಒನ್ ಇರೋದ್ರ ಮೇಲೆ ಮಾತ್ರ ಕ್ಲಿಕ್ ಮಾಡಿ. ಈಸಿ ಪಾನ್ ಕಾರ್ಡ್ ಅಪ್ಲಿಕೇಶನ್ ಅಂತ ಇಲ್ಲಿ ಡಿಸ್ ಡೈರೆಕ್ಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ select PAN PAN application type ಕೇಳುತ್ತೆ. So select PAN application type ಬಂದುಬಿಟ್ಟು ಸೊ ಇಲ್ಲಿ ನೋಡಿ ಮೂರು ಥರ ಇರುತ್ತೆ. ಸೊ ನಾವು ಅದರಲ್ಲಿ ಯಾವ್ದು ಕ್ಲಿಕ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಇಲ್ಲಿ ಸೆಲೆಕ್ಟ್ ಟೈಪಲ್ಲಿ ಬಂದುಬಿಟ್ಟು ಈ ಹೊಸ ಪಾನ್ ಕಾರ್ಡ್ಗೆ ನ್ಯೂ ಪಾನ್ ಅಪ್ಲಿಕೆ ಇಂಡಿಯನ್ ಅಂತ ಇರುತ್ತೆ. ಸೊ ಎರಡನೇದು ನಮ್ಗೆ ಅವಶ್ಯಕತೆ ಇರಲ್ಲ. ಇವಾಗ ನಾವು ಕರೆಕ್ಷನ್ ಮಾಡ್ತಿದ್ದೀವಿ ಅಂದರೆ ಚೇಂಜ್ ಮಾಡ್ತಿದ್ದೀವಿ ಅಲ್ವಾ, ಬದಲಾವಣೆ ಮಾಡ್ತಿದ್ವಿ ಕರೆಕ್ಷನ್ ತಿದ್ದುಪಡಿಗೋಸ್ಕರ. ಲಾಸ್ಟ್ ಆಪ್ಷನ್ ಕರೆಕ್ಷನ್ ಅಂತ ಇರುತ್ತೆ, ಚೇಂಜ್ ಕರೆಕ್ಷನ್. ಅದ್ರ ಮೇಲೆ ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಅಪ್ಲಿಕೇಶನ್ ಕ್ಯಾಟಗರಿ ಬಂದ್ಬಿಟ್ಟು ಇಂಡಿವಿಜುವಲ್ ಇರುತ್ತೆ. ಇದು ಹೊಸ ಪಾನ್ ಕಾರ್ಡ್ ಆಗಲಿ, ತಿದ್ದುಪಡಿ ಆಗಲಿ, ಕರೆಕ್ಷನ್ ಆಗಲಿ ಇಂಡಿವಿಜುವಲ್ ಇರುತ್ತೆ. ಸೊ ಇವಾಗ ಕರೆಕ್ಷನ್ ಮಾಡ್ತಿರೋದ್ರಿಂದ ಇಂಡಿವಿಜುವಲ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಓಕೆನಾ. ಆಮೇಲೆ ಕೆಳಗಡೆ ಬಂದುಬಿಟ್ಟು ಅಪ್ಲಿಕೆಂಟ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅಪ್ಲಿಕೆಂಟ್ ಇನ್ಫಾರ್ಮೇಷನ್ ಬಂದುಬಿಟ್ಟು ಇದು ಪಾನ್ ಕಾರ್ಡಲ್ಲಿ ನಾವೇನು ತಿದ್ದುಪಡಿ ಮಾಡ್ತಿದ್ದೀವಲ್ಲ ಅವ್ರದ್ದಾಗಿರುತ್ತೆ. ಸೊ ಇಲ್ಲಿ ಶ್ರೀ, ಶ್ರೀಮತಿ, ಕುಮಾರಿ ಅಂತ ಇರುತ್ತೆ. ಶ್ರೀ ಅಂದರೆ ಮದುವೆ ಆಗಿರೋ ಹೆಣ್ಮಕ್ಳು, ಸಾರಿ ಮದುವೆ ಆಗಿರೋ ಗಂಡು ಮಕ್ಕಳಾಗಲಿ ಮದುವೆ ಆಗದೇ ಇರೋರಾಗಲಿ ಶ್ರೀ ಬರುತ್ತೆ. ಟೋಟಲ್ ಗಂಡು ಮಕ್ಕಳಿಗೆ ಶ್ರೀ ಬರುತ್ತೆ. ಶ್ರೀಮತಿ ಅಂದರೆ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಶ್ರೀಮತಿ ಬರುತ್ತೆ, ಅಂದರೆ ಮ್ಯಾರೇಜ್ ಆಗಿರೋರಿಗೆ. ಮದುವೆ ಆಗದಿರೋ ಮದುವೆ ಆಗದೇ ಇರೋರು ಅಂದರೆ ಮ್ಯಾರೇಜ್ ಆಗದೇ ಇರೋರಿಗೆ ಕುಮಾರಿ ಅಂತ ಬರುತ್ತೆ. ಸೊ ಸಿಂಪಲಾಗಿ ಬಾಯ್ಸಿಗೆ ಶ್ರೀ ಬರುತ್ತೆ, ಮದುವೆ ಆಗಿರೋ ಹೆಣ್ಮಕ್ಳಿಗೆ ಶ್ರೀಮತಿ ಬರುತ್ತೆ, ಆಮೇಲೆ ಹೆಣ್ ಇದು ಮದುವೆ ಆಗದೇ ಇರೋರು ಕುಮಾರಿ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು last name, first name, middle name ಅಂತ. ಎಷ್ಟೋ ಜನ ಇಲ್ಲೇ ಕನ್ಫ್ಯೂಸ್ ಆಗ್ತೀರಾ last name, first name, middle ನೇಮ್ದಲ್ಲಿ. So ನಾನು ಹೇಳ್ತೀನಿ ಸರಿಯಾಗಿ ತಿಳ್ಕೊಳ್ಳಿ ಇದನ್ನ. So surname, last name ಅಂದ್ಬಿಟ್ಟು ನಿಮ್ಮ ಸರ್ ನೇಮ್ ಅಂದರೆ ಅಡ್ಡ ಹೆಸರಾಗಿರುತ್ತೆ. ಸೊ ನಿಮ್ಮ ಅಡ್ಡ ಹೆಸರನ್ನ ಹಾಕಿ. ಇದು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅಲ್ವಾ ಅದೇ ರೀತಿ ಹಾಕಬೇಕಾಗಿರುತ್ತೆ. ಎಷ್ಟೋ ಜನ ನೀವು ಸರ್ ನೇಮ್ ಇದ್ದಲ್ಲಿ ನಿಮ್ಮ ಹೆಸರು ಹಾಕೊಳ್ಳೋದು, ಫಸ್ಟ್ ನೇಮ್ ಇದ್ದಲ್ಲಿ ತಂದೆ ಹೆಸರು ಹಾಕೋದು, ಮಿಡಲ್ ನೇಮ್ ಇದ್ದಲ್ಲಿ ಸರ್ ನೇಮ್ ಹಾಕೊಳ್ಳೋದು, ಈ ಥರ ಮಾಡಬೇಡಿ. ಸೊ ಫಸ್ಟಿಗೆ ನಿಮ್ಮ ಅಡ್ಡ ಹೆಸರು ಹಾಕೊಳ್ರಿ. ಸೊ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ನಿಮ್ಮ ಸರ್ ನೇಮು ಅದೇ ರೀತಿ ಹಾಕೊಳ್ಳಿ, ಓಕೆನಾ. ಸೊ ಇವಾಗ ಸರ್ ನೇಮ್ ಫಸ್ಟಿಗೆ ಹಾಕ್ಕೊಳ್ಬೇಕಾಗಿರುತ್ತೆ. ಫಸ್ಟ್ ಕಾಲಮ್ನಲ್ಲಿ ಸರ್ ನೇಮ್ ಅಡ್ಡ ಹೆಸರನ್ನ ಹಾಕೊಳ್ಳಿ. ಆಮೇಲೆ ಸೆಕೆಂಡ್ ಕಾಲಮ್ ಕಾಣಿಸ್ತಿದೆ ನಿಮಗೆ, ಇದು ಫಸ್ಟ್ ನೇಮ್. ಫಸ್ಟ್ ನೇಮ್ ಅಂದರೆ ನಿಮ್ಮ ಹೆಸರಾಗಿರುತ್ತೆ. ಇಲ್ಲಿ ನಿಮ್ಮ ಹೆಸರನ್ನು ಮಾತ್ರ ಹಾಕೊಳ್ಳಿ. ಅಂದರೆ ಇವಾಗ ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರು ಯಾವ ರೀತಿ ಸ್ಪೆಲ್ಲಿಂಗ್ ಇದೆ ಅದನ್ನೇ ಹಾಕೊಳ್ಳಿ. ಮಿಡಲ್ ನೇಮ್ ಬಂದುಬಿಟ್ಟು ಮೂರನೇ ಕಾಲಮಲ್ಲಿ ತಂದೆ ಹೆಸರನ್ನ ಹಾಕೋದಾಗಿರುತ್ತೆ, ಓಕೆನಾ. ಅರ್ಥ ಆಯ್ತು ಅನ್ಕೊಳ್ತೀನಿ. ಎಷ್ಟು ಜನದ ಆಧಾರ್ ಕಾರ್ಡಲ್ಲಿ ತಂದೆ ಹೆಸರು ಇರಲ್ಲ, ಸೊ ಅವ್ರ ಮಿಡಲ್ ನೇಮ್ ಹಾಕೋ ಅವಶ್ಯಕತೆ ಇರಲ್ಲ, ಅದನ್ನು ಬಿಟ್ಟುಬಿಡಿ. But first name surname compulsory ಹಾಕಲೇಬೇಕು. ಮಿಡಲ್ ನೇಮ್ ತಂದೆ ಹೆಸರು ಆಧಾರ್ ಕಾರ್ಡಲ್ಲಿ ಇಲ್ಲ ಅಂದರೆ ಹಾಕಬೇಡಿ. ಸೊ ಇದ್ದವ್ರು ಹಾಕಿ. ಸೊ ಇಲ್ಲಿ ನಿಮ್ಮ ಸರ್ ನೇಮು, ನಿಮ್ಮ ನೇಮು, ತಂದೆ ನೇಮು ಇದನ್ನು ಹಾಕಿ, ಓಕೆನಾ. ಆಧಾರ್ ಕಾರ್ಡಲ್ಲಿ ಹೆಂಗಿದೆ ಅದೇ ರೀತಿ ಹಾಕಿ. ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ಮಿಸ್ಟೇಕ್ ಮಾಡ್ಕೊಳ್ಬೇಡಿ, ಯಾಕಂದರೆ ಮೇನ್ ಕರೆಕ್ಷನ್ ಮಾಡ್ತಿರೋದೇ ನಾವು ಹೆಸರು, signature, photo, date of birth. So ಇವುಗಳ ಮೇನ್ ಸರಿಯಾಗಿರಬೇಕು. ಸೊ ಫಸ್ಟಿಗೆ ಅಡ್ಡ ಹೆಸರು, ಆಮೇಲೆ ನಿಮ್ಮ ಹೆಸರು, ಆಮೇಲೆ ನಿಮ್ಮ ತಂದೆ ಹೆಸರು, ಈ ರೀತಿ ಹಾಕೊಳ್ಳಿ. ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಆಮೇಲೆ ಕೆಳಗೆ ಬಂದುಬಿಟ್ಟು ಡೇಟ್ ಆಫ್ ಬರ್ತ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಎಷ್ಟೋ ಜನದ ಪಾನ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ರಾಂಗ್ ಇರುತ್ತೆ, ಸೊ ಆಧಾರ್ ಕಾರ್ಡಲ್ಲಿ ಸರಿ ಇರುತ್ತೆ. ಸೊ ಆಧಾರ್ ಕಾರ್ಡಲ್ಲಿ ಇರೋ ರೀತಿ ನೀವು ಪಾ ಇದನ್ನು ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಿಮ್ದು ಆಧಾರ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇರುತ್ತೆ, ಇಸ್ವಿ ಇರುತ್ತೆ, ಸೊ ಇಸ್ವಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಮಂತು ಡೇಟ್ನ ಸರಿಯಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಸಲ ಅಲ್ಲ, ಬೇಕಿದ್ರೆ ಹತ್ತು ಸಲ ನೋಡ್ಕೊಳ್ಳಿ, ಓಕೆನಾ. ಇವಾಗ ಡೇಟ್ ಆಫ್ ಬರ್ತ್ ಯಾವ ರೀತಿಯಾಗಿ ಗೊತ್ತಾಯಿತು. ಆಮೇಲೆ email I D. So email I D ಬಂದುಬಿಟ್ಟು ಇದನ್ನು ಪರ್ಫೆಕ್ಟ್ ಆಗಿರೋ ಇಮೇಲ್ I D ಹಾಕಿ. ಯಾಕಂತಂದರೆ ನೀವು ಅಪ್ಲಿಕೇಶನ್ ಹಾಕಿದ ಒಂದು ನಾಲ್ಕೈದು ದಿನಕ್ಕೆ ನಿಮ್ಮ ಫೋನಿಗೆ ಜಿಮೇಲ್ಗೆ ಒಂದು ಸಾಫ್ಟ್ ಕಾಪಿ ಪಿ ಡಿ ಎಫ್ನ ಕಳಿಸ್ತಾರೆ. ಸೊ ಅದನ್ನು ಪ್ರಿಂಟ್ ತೆಗೆದು ನೀವು ಎಲ್ಲ ಕಡೆಯೂ ಯೂಸ್ ಮಾಡ್ಬೋದು. ಸೊ ಇಮೇಲ್ I D ಸರಿಯಾಗಿರೋ ಇಮೇಲ್ I ಡಿನ ಹಾಕಿ. ಅದಾದಮೇಲೆ ಫೋನ್ ನಂಬರ್ ಕೇಳುತ್ತೆ. ಸೊ ಫೋನ್ ನಂಬರ್ ಬಂದುಬಿಟ್ಟು ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ನ ಹಾಕಿ. ಸೊ ಫೋನ್ ನಂಬರ್ ಬಂದುಬಿಟ್ಟು ಸ್ವಲ್ಪ ಪರ್ಫೆಕ್ಟ್ ಆಗಿರೋವಂಥದ್ದು ಇರಬೇಕು, ಮತ್ತು ಅದಕ್ಕೆ ಒ ಟಿ ಪಿ ಹೋಗುವಂಥದ್ದಂದರೆ ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಫೋನ್ ನಂಬರ್ನ ಹಾಕಿ, ಓಕೆನಾ. ಒ ಟಿ ಪಿ ಎಲ್ಲ ಹೋಗುತ್ತೆ. ಅದಾದಮೇಲೆ ಕೆಳಗಡೆ ನೀವು ಇಂಡಿಯನಾ ಅಂತ ಕೇಳುತ್ತೆ. ಸೊ ಇದನ್ನು ಬಂದುಬಿಟ್ಟು ಎಸ್ ಅಂತ ಕೊಡಿ, ಓಕೆನಾ. ನಾವು ಇಂಡಿಯನ್ಸ್ ಅಲ್ವಾ, ಸೊ ಎಸ್ ಅಂತಲೇ ಕೊಡಬೇಕು. ಆಮೇಲೆ ಪಾನ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ಪಾನ್ ಕಾರ್ಡ್ ನಂಬರ್ ಬಂದುಬಿಟ್ಟು ನಿಮ್ಮ ಪಾನ್ ಕಾರ್ಡ್ ನಿಮ್ಮ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಮುಂದೆ ಇರುತ್ತೆ. ಸೊ ಪಾನ್ ಕಾರ್ಡ್ ನಂಬರ್ನ ಪರ್ಫೆಕ್ಟಾಗಿ ಹಾಕಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಸರಿಯಾಗಿ ನೋಡಿ ಪಾನ್ ಕಾರ್ಡ್ ನಂಬರ್ನ ಹಾಕಿ, ಓಕೆನಾ.
ಅದಾದಮೇಲೆ ಕೆಳಗಡೆ ಸ್ವಲ್ಪ ನಾವು ಸ್ಕ್ರೋಲ್ ಮಾಡೋಣ. ಇಲ್ಲಿ ಚೆಕ್ ಬಾಕ್ಸ್ ಕಾಣಿಸುತ್ತೆ, ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ಪ್ಲೇ ಆಡಿಯೋ, ಸ್ಟಾಪ್ ಆಡಿಯೋ ಇದ್ರ ಮೇಲೆ ಕ್ಲಿಕ್ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಕೆಳಗಡೆ I am not robot ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ರೈಟ್ ಮಾರ್ಕ್ ಬರುತ್ತೆ, ಕೆಳಗಡೆ ಸಬ್ಮಿಟ್ ಅಂತ ಇರುತ್ತೆ. ಸೊ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಟೋಕನ್ ನಂಬರ್ ಸಿಗುತ್ತೆ. ಸೊ ಈ token number application submitted token number ಅಂತ ಬರುತ್ತೆ. ಈ ಟೋಕನ್ ನಂಬರ್ನ ನೀವು ಬರೆದಿಟ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಜಿಮೇಲ್ಗೂ ಕಳಿಸಿರ್ತಾರೆ, ನೋ ಇಶ್ಯೂ. ಒಟ್ಟಿನಲ್ಲಿ ಯಾಕಂತ ಅಂದರೆ ನಿಮ್ಮ ಅಪ್ಲಿಕೇಶನ್ ಅರ್ಧಕ್ಕೆ ನಿಂತೋದ್ರೆ ಈ ಟೋಕನ್ ನಂಬರಿಂದ ಮತ್ತೆ ಕಂಟಿನ್ಯೂ ಮಾಡ್ಬೋದು, ಓಕೆನಾ. ಆಮೇಲೆ ಕೆಳಗಡೆ ಇವಾಗ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಫ್ರೆಂಡ್ಸ್, ಈ ರೀತಿ ಮೂರು ಆಪ್ಷನ್ಸ್ ಬರುತ್ತೆ. ಸೊ ನಾನು ಹೇಳ್ತಿರೋದು ನಿಮ್ಗೆ ಸರಿಯಾಗಿ ಅರ್ಥ ಆಗ್ತಿದೆ ಅಂದ್ಕೊಳ್ತಿದ್ದೀನಿ. ಸೊ ಇಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ. ಇಲ್ಲಿ ಮೂರು ಆಪ್ಷನ್ಸಲ್ಲಿ ಬಂದುಬಿಟ್ಟು ಫಸ್ಟಿಗೆ ಡಿಜಿಟಲಿ, ಆಮೇಲೆ ಸ್ಕ್ಯಾನಡ್, ಆಮೇಲೆ ಫಿಸಿಕಲಿ ಇರುತ್ತೆ. ಸೊ ತಿದ್ದುಪಡಿ ಕರೆಕ್ಷನ್ ಮಾಡೋರು ಯಾವುದೇ ಕಾರಣಕ್ಕೂ ಸೆಕೆಂಡ್ ಆಪ್ಷನ್ನೇ ಕ್ಲಿಕ್ ಮಾಡ್ಕೊಳ್ಳಿ, ಫಸ್ಟು ಲಾಸ್ಟು ಕ್ಲಿಕ್ ಮಾಡ್ಕೊಳ್ಬೇಡಿ. Scanned submitted scanned image through ಅಂತ ಇದೆ, ಸೆಕೆಂಡ್ ಆಪ್ಷನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಇದು ಕರೆಕ್ಷನ್ ಮಾಡೋರಿಗೆ ತುಂಬ ಇಂಪಾರ್ಟೆಂಟ್, ತಿದ್ದುಪಡಿ ಪಾನ್ ಕಾರ್ಡಿಗೆ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡೋಣ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಪಾನ್ ಕಾರ್ಡ್ ನಂಬರ್ ಇಲ್ಲಿ ಶೋ ಆಗಿರುತ್ತೆ, ಶೋ ಆಗ್ತಾ ಇರುತ್ತೆ, ನಾವು ಹಾಕಿರೋ ಪಾನ್ ಕಾರ್ಡ್ ನಂಬರ್, ಓಕೆನಾ. ಅದಾದಮೇಲೆ ಕೆಳಗಡೆ ಮತ್ತೆ ನಾವು ನೋಡಿದಾಗ ಇಲ್ಲಿ enter Aadhaar last four digit ಅಂತ ಇರುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡಿಂದ ನಂಬರ್ ಲಾಸ್ಟ್ ನಂಬರ್ ಇರುತ್ತೆ ಅಲ್ವಾ, ನಾಲ್ಕು ನಂಬರ್, ಅದನ್ನು ಹಾಕಿ, ಓಕೆನಾ. ಹನ್ನೆರಡು ನಂಬರ್ ಇರುತ್ತೆ, ಅದರಲ್ಲಿ ಲಾಸ್ಟ್ನೇದು ನಾಲ್ಕು ನಂಬರ್ನ ಮಾತ್ರ ಇಲ್ಲಿ ಹಾಕಿ, ಓಕೆನಾ. ಲಾಸ್ಟ್ ನಂಬರ್ ಮಾತ್ರ ಹಾಕಬೇಕಾಗಿರುತ್ತೆ. ಸೊ ಫಸ್ಟಿಂದೆಲ್ಲ ಹಾಕ್ಬೇಡಿ, ಲಾಸ್ಟ್ ನಾಲ್ಕು ನಂಬರ್ ಇರುತ್ತೆ, ಆ ರೀತಿ ಹಾಕಿ. ನಾನು ಕೂಡ ನೋಡಿ ಅದೇ ರೀತಿ ನಾಲ್ಕು ನಂಬರ್ನ ಹಾಕಿದ್ದೀನಿ. ಇವಾಗ ಕೆಳಗಡೆ ಸ್ಕ್ರೋಲ್ ಮಾಡೋಣ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಏನು ಕೇಳುತ್ತೆ ಅಂದರೆ ನೇಮ್ ಆ್ಯಸ್ ಪರ್ ಆಧಾರ್ ಅಂತ ಕೇಳುತ್ತೆ. ಅಂದರೆ ನೇಮ್ ಬಂದುಬಿಟ್ಟು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಸೇಮ್ ಅದೇ ರೀತಿ ಟೈಪ್ ಮಾಡ್ಕೊಳ್ಳಿ ಅಂತ ಬರುತ್ತೆ. ಸೊ ಅಲ್ಲಿ ಕೆಳಗಡೆ ವೈಟ್ ಕಾಲಮ್ ಇದೆ, ಇದರಲ್ಲಿ ನಾವು ಟೈಪ್ ಮಾಡ್ಕೊಳ್ಬೇಕು. ನಮ್ಮ ಹೆಸರು ಏನಿದೆ ಆಧಾರ್ ಕಾರ್ಡಲ್ಲಿ, ಏನು ಸ್ಪೆಲ್ಲಿಂಗ್ ಇದೆ ಇನ್ನೊಂದು ಸಲ ಸರಿಯಾಗಿ ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಸೇಮ್ ಆಧಾರ್ ಕಾರ್ಡಲ್ಲಿ ಏನು ಹೆಸರಿದೆ ಸೇಮ್ ಅದೇ ರೀತಿ ಒಂದು ಸ್ಪೆಲ್ಲಿಂಗ್ ಮ್ಯಾ ಮಿಸ್ ಮ್ಯಾಚ್ ಇಲ್ಲದೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಕೆಳಗಡೆ ಫುಲ್ ನೇಮ್ ಬಂದಿರುತ್ತೆ, ಕಾಪಿ ಮಾಡಿ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಟೈಪ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಟೈಪ್ ಮಾಡ್ಕೊಳ್ಳಿ. ಸೊ ಟೈಪ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ goods and service tax number ಇರುತ್ತೆ, ಇದನ್ನು ಬಿಡಿ, ಇದೇನು ಅವಶ್ಯಕತೆ ಇಲ್ಲ, ಅದನ್ನೇನು ಫಿಲಪ್ ಮಾಡಬೇಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ. ಆಮೇಲೆ ಇಲ್ಲಿ ನೋಡಿ last name, first name, middle name ನೀವೇನು ಫಸ್ಟಿಗೆ ಹಾಕಿದ್ದೀರಲ್ವ ಅದೆಲ್ಲ ಬಂದಿರುತ್ತೆ. ಆಮೇಲೆ ನಿಮ್ಮ ಪೂರ್ತಿ ಹೆಸರು ಕೂಡ ಕೆಳಗಡೆ ಕಾಣಿಸ್ತಾ ಇರುತ್ತೆ, ಡೇಟ್ ಆಫ್ ಬರ್ತು ಕಾಣಿಸ್ತಾ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ಮೇಲ್ಗಡೆ ನಿಮ್ಮ ಹೆಸರು ಪಾನ್ ಕಾರ್ಡಲ್ಲಿ ಈ ರೀತಿ ಪ್ರಿಂಟ್ ಆಗುತ್ತೆ ಅಂತ ಅವ್ರು ಒಂದು ಆಪ್ಷನ್ ಕೊಟ್ಟು ನಿಮ್ಮ ಹೆಸರು ಪೂರ್ತಿ ಕೊಟ್ಟಿರ್ತಾರೆ. ಸೊ ಇದೇ ರೀತಿ ನಿಮ್ಮ ಪಾನ್ ಕಾರ್ಡಲ್ಲಿ ನಿಮ್ಮ ನೇಮು ಏನು ಕಾಣಿಸ್ತಿದೆ ನೋಡಿ ಇಲ್ಲಿ. ಸೊ ಇದೇ ರೀತಿ ನಿಮ್ಮ ನೇಮು ಪಾನ್ ಕಾರ್ಡಲ್ಲಿ ಪ್ರಿಂಟ್ ಆಗುತ್ತೆ. ಸೊ ನಾನು ಹಾಕಿರೋದು ಹೆಸರು ಕರೆಕ್ಟ್ ಆಗಿದೆನಾ ಆಧಾರ್ ಕಾರ್ಡಲ್ಲಿ ಇದ್ದಂಗೆ ಅಂತ ನೀವು ನೋಡ್ಕೊಳ್ಳಿ ಬೇಕಿದ್ರೆ ಇನ್ನೊಂದ್ಸಲ. ಸೊ ನೈಂಟಿ ಪರ್ಸೆಂಟ್ ಆಗಿ ಇದು ಪರ್ಫೆಕ್ಟ್ ಇರುತ್ತೆ, ಯಾಕಂದರೆ ನೀವು ನೋಡ್ಕೊಂಡೇ ಮಾಡಿರ್ತೀರಾ. ಸೊ ಇವಾಗ ಈ ರೀತಿ ಬರುತ್ತೆ. ಸೊ ಇವಾಗ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಒಂದು ಅಪ್ಲಿಕೇಶನ್ ಹಾಕುವಾಗ ಸರಿಯಾಗಿ ನೋಡ್ಕೊಂಡು ಹಾಕಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ಕೆಳಗಡೆ date of birth. So date of birth ಬಂದುಬಿಟ್ಟು ನಮ್ಮದು ಆಧಾರ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇದೆ ಅದನ್ನೇ ಹಾಕಿ. ಎಷ್ಟೋ ಜನ ಪಾನ್ ಕಾರ್ಡಲ್ಲಿ ರಾಂಗ್ ಇರುತ್ತೆ, ಆಧಾರ್ ಕಾರ್ಡಲ್ಲಿ ಸರಿ ಇರುತ್ತೆ, ಅದೇ ರೀತಿ ಹಾಕಿ. ಆಮೇಲೆ ಕೆಳ ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಜೆಂಡರ್ ಅಂತ ಕೇಳುತ್ತೆ, ಮೇಲೋ ಫೀಮೇಲೋ ನಿಮ್ಮ ಜೆಂಡರ್ ಯಾವುದಿದೆ, ಅಪ್ಲಿಕೇಶನ್ ಹಾಕೋರ್ ಜೆಂಡರ್ ಇದೆ ಯಾವುದಿದೆ ಅದನ್ನು ಹಾಕಿ ಹಾಕಿ, ಓಕೆನಾ. ಆಮೇಲೆ ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡೋಣ.
ಸೊ ಕೆಳಗಡೆ ನಾವು ಸ್ಕ್ರೋಲ್ ಮಾಡಿದಾಗ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಫಾದರ್ ನೇಮ್ನ ಹಾಕೋದಿರತ್ತೆ. ಸೊ ಇವನ್ ಮ್ಯಾರಿಡ್ ಇದು ಹೆಣ್ಮಕ್ಳು ಕೂಡ ಇಲ್ಲಿ ತಂದೆ ಹೆಸರನ್ನೇ ಹಾಕಿ. ಇಲ್ಲಿ ಎಷ್ಟೋ ಜನ ತಮ್ಮ ಗಂಡಂದಿರ ಹೆಸರು ಹಾಕ್ತೀರಾ, ಹಸ್ಬೆಂಡ್ ನೇಮ್, ಆ ತಪ್ಪನ್ನ ಮಾಡಬೇಡಿ. ಮ್ಯಾರೇಜ್ ಆದವರು ಕೂಡ ನೀವು ತಂದೆ ಹೆಸರನ್ನೇ ಹಾಕಬೇಕಾಗಿರತ್ತೆ ಹೆಣ್ಮಕ್ಳು. ಸೊ ತಂದೆ ಸರ್ ನೇಮ್ ಕೇಳುತ್ತೆ, ತಂದೆ ಸರ್ ನೇಮ್ ಹಾಕಿ. ತಂದೆ ಫಸ್ಟ್ ನೇಮ್ ಕೇಳುತ್ತೆ, ತಂದೆ ಫಸ್ಟ್ ನೇಮ್ ಹಾಕಿ. ತಂದೆ ಮಿಡಲ್ ನೇಮ್ ಕೇಳುತ್ತೆ. ಮಿಡಲ್ ನೇಮ್ ಅಂದ್ರೆ ತಂದೆ ತಂದೆ ಹೆಸರು, ಅಜ್ಜನ ಹೆಸರಾಗಿರುತ್ತೆ, ಹಾಕೋ ಅವಶ್ಯಕತೆ ಇರಲ್ಲ, ಅದನ್ನ ಬಿಟ್ಬಿಡಿ. ಸೊ ನಿಮ್ಮ ತಂದೆ ಹೆಸರು, ತಂದೆ ಸರ್ ನೇಮ್ ಹಾಕಿ. ಸೊ ನಿಮ್ಗೆ ಅಷ್ಟು ಡೌಟ್ ಇದ್ರೆ ನಿಮ್ಮ ಹಳೆ ಪಾನ್ ಕಾರ್ಡಲ್ಲಿ ಯಾವ ರೀತಿ ತಂದೆ ಹೆಸರು ಇರುತ್ತೆ, so as it is same ಅದೇ ರೀತಿ ಫಿಲಪ್ ಮಾಡಿ, ಓಕೆನಾ? ಸೊ ಆ ಪಾನ್ ಕಾರ್ಡಲ್ಲಿ ಪರ್ಫೆಕ್ಟ್ ಇರುತ್ತೆ ಹಳೆ ಪಾನ್ ಕಾರ್ಡಲ್ಲಿ. ಸೊ ತಂದೆ ಹೆಸರಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕು, ಸರ್ ನೇಮ್ ಎಲ್ಲ ಮಿಸ್ಟೇಕ್ ಆದರೆ ಅದೇನು ದೊಡ್ಡ ಇಶ್ಯೂ ಆಗಲ್ಲ, ಅದೇನು ಪ್ರಾಬ್ಲಮ್ ಆಗಲ್ಲ. ಮೇನ್ ನಿಮ್ಮ ಹೆಸರು ಸರಿ ಇದ್ದರೆ ಸಾಕು ಅಷ್ಟೇ, ಓಕೆನಾ? ಸೊ ಸರ್ ನೇಮ್ ಕೇಳುತ್ತೆ, ಸೊ ತಂದೆ ಸರ್ ನೇಮ್ ಹಾಕೊಳ್ಳಿ. ತಂದೆ ಹೆಸರು ಕೇಳುತ್ತೆ, ತಂದೆ ಫಸ್ಟ್ ನೇಮ್ ಕೇಳುತ್ತೆ, ತಂದೆ ಹೆಸರು ಹಾಕೊಳ್ಳಿ. ಮಿಡಲ್ ನೇಮ್ ಬಿಟ್ಟುಬಿಡಿ, ಅದೇನು ಹಾಕ್ಬೇಕಂತಲ್ಲ. ನಿಮ್ಮ ಹಳೆ ಪಾನ್ ಕಾರ್ಡಲ್ಲಿ ಏನಾದ್ರು ಇದ್ರೆ ಸೊ ಅದೇ ರೀತಿನೇ ಹಾಕಿ, ಮಿಡಲ್ ನೇಮ್ ಇದ್ರೂ ಕೂಡ ಅದೇ ರೀತಿ ಹಾಕಿ, ಓಕೆನಾ? ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಇವಾಗ ಇನ್ನೊಂದು ಏನಂತಂದ್ರೆ, ಇವಾಗ ಇದರಲ್ಲಿ ಎಷ್ಟು ಜನ ಮಾಡೋ ಮಿಸ್ಟೇಕ್ಗಳನ್ನ, ಗಂಡನ ಹೆಸರಲ್ಲಿ ಹಾಕೋ ಮಿಸ್ಟೇಕ್ಗಳನ್ನ ಮಾಡಬೇಡಿ. ಒಂದ್ಸಲ ಬಂತಂದ್ರೆ ಮತ್ತೆ ಕರೆಕ್ಷನ್ ಮಾಡುವಾಗ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂತಂದ್ರೆ ತಂದೆ ಹೆಸರು ಕರೆಕ್ಷನ್ ಮಾಡುವಾಗ ಅದು ಡಾಕ್ಯುಮೆಂಟ್ಸ್ ಎಲ್ಲ ಸೆಂಡ್ ಮಾಡೋದಿರುತ್ತೆ. ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಸರಿಯಾಗಿ ತಂದೆ ಹೆಸರು ಸರ್ ನೇಮ್ ಹಾಕಿ. ಆಮೇಲೆ ಕೆಳಗಡೆ ಮದರ್ ನೇಮ್ ಇರುತ್ತೆ, ಅದನ್ನು ಹಾಕೋ ಅವಶ್ಯಕತೆ ಇರಲ್ಲ, ಅದು ಆಪ್ಷನಲ್ ಇರುತ್ತೆ, ಅದನ್ನು ಬಿಟ್ಬಿಡಿ. ಆಮೇಲೆ ಕೆಳಗಡೆ ನೆಕ್ಸ್ಟ್ ಬಟನ್ ಇರುತ್ತೆ. ಸೊ ನೆಕ್ಸ್ಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಈ ರೀತಿ ಇವಾಗ ಇಲ್ಲಿ ಓಪನ್ ಆಗುತ್ತೆ. ಪ್ಲೀಸ್ ಇಲ್ಲಿ ಏನು ಬರುತ್ತೆ ಅಂದರೆ ನಿಮ್ದು ಅಡ್ರೆಸ್ಸಿಂದ ಫಿಲಪ್ ಮಾಡೋದಿರುತ್ತೆ. ಇಲ್ಲಿ ರೆಸಿಡೆನ್ಸಿಯಲ್ ಆಫೀಸ್ ಅಂತ ಇರುತ್ತೆ. ಸೊ ನೀವು ರೆಸಿಡೆನ್ಸ್ ಅಂತ ಫಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿ, ಓಕೆನಾ? ಆಫೀಸ್ ಕ್ಲಿಕ್ ಮಾಡಬೇಡಿ, ಅಡ್ರೆಸ್ ಇನ್ಫಾರ್ಮೇಷನಲ್ಲಿ ರೆಸಿಡೆನ್ಸ್ನ ಕ್ಲಿಕ್ ಮಾಡಿ. ಆಮೇಲೆ ಪ್ಲ್ಯಾಟ್ಫಾರ್ಮ್ ನಂಬರ್ ಅಂದರೆ sorry flat number, room number, block number, ಆಮೇಲೆ ನಿಮ್ಮ ಊರ ಹೆಸರು, ವಿಲೇಜ್ ಹೆಸರು, ನಿಮ್ಮ ಪೋಸ್ಟು, ಆಮೇಲೆ ನಿಮ್ಮ ತಾಲೂಕು, ನಿಮ್ಮದು ಡಿಸ್ಟಿಕ್ಕು ಎಲ್ಲ ಕೇಳುತ್ತೆ. ಸೊ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಹಾಕಿ. ಒಂದೇನಂತ ಅಂದರೆ ಇಲ್ಲಿ ಇವಾಗ ನೀವು ಬ್ಲಾಕ್ ನಂಬರಲ್ಲಿ ಬಂದ್ಬಿಟ್ಟು ನಿಮ್ಮ ವಿಲೇಜ್ ಹೆಸರು ಟೈಪ್ ಮಾಡಿದ್ರೆ, ವಿಲೇಜ್ ಹೆಸರಲ್ಲಿ ಬಂದ್ಬಿಟ್ಟು ಮತ್ತೆ ಸೇಮ್ ಅದೇ ಥರ ಟೈಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಅಂದರೆ ಇವಾಗ ಒಂದರಲ್ಲಿ ಸೇಮ್ ನೀವು ಟೈಪ್ ಮಾಡಿದ್ರ ಅಂತ ಅಂದರೆ ಸೆಕೆಂಡ್, ಈಗ ಫಸ್ಟಲ್ಲಿ ಕರ್ನಾಟಕ ಅಂತ ಟೈಪ್ ಮಾಡಿ ಸೆಕೆಂಡ್ ಕಾಲಮಲ್ಲೂ ಕರ್ನಾಟಕ ಅಂತ ಟೈಪ್ ಮಾಡ್ಲಿಕ್ಕಾಗಲ್ಲ. ಒಂದು ಸ್ಪೆಲ್ಲಿಂಗ್ನ ಹೆಚ್ಚು ಕಮ್ಮಿ ಮಾಡಿ ಟೈಪ್ ಮಾಡ್ಕೊಳ್ಬೋದು. ಯಾಕಂದರೆ ಇದು ಸೇಮ್ ಸೇಮ್ ಇದೆ ಅಂತ ಬರುತ್ತೆ. ಅದಕ್ಕೆ ನೀವು ನೋಡ್ಕೊಳ್ಳಿ, ನಿಮ್ಗೆ ಸರಿಯಾಗಿ ಏನು ಟೈಪ್ ಮಾಡ್ಕೊಳ್ಳಿ. ಇದು ಅಡ್ರೆಸ್ ಎಲ್ಲ ಫಿಲಪ್ ಮಾಡೋದು ತುಂಬ ಈಸಿ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ ಆಧಾರ್ ಕಾರ್ಡಲ್ಲಿ ಇದ್ದಂಗೆ. ಸೊ ಇಲ್ಲಿ ಏನು ಫಿಲಪ್ ಮಾಡ್ತಿರಲ್ವ, ಇದೇ ಅಡ್ರೆಸ್ಗೆ ನಿಮಗೆ ಪಾನ್ ಕಾರ್ಡ್ ಪೋಸ್ಟ್ ಆಫೀಸಿಂದ ಬಂದು ಮುಟ್ಟತ್ತೆ, ಓಕೆನಾ? ಸೊ ಇಲ್ಲಿ ನಿಮ್ಮದು ವಿಲೇಜು, ಪೋಸ್ಟ್ ಆಫೀಸ್ದು, ತಾಲೂಕು, ಡಿಸ್ಟಿಕ್ಕು ಎಲ್ಲ ಫಿಲಪ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಇಂಡಿಯಾ ಅಂತ ಎಲ್ಲ select, country name India select ಮಾಡ್ಕೊಳ್ಳಿ. ತಾ ಆಮೇಲೆ ಸ್ಟೇಟ್ ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಿನ್ ಕೋಡ್ನ ಮಾತ್ರ ಸರಿಯಾಗಿ ಹಾಕಿ, ಓಕೆನಾ? ಪಿನ್ ಕೋಡ್ ಮಿಸ್ ಮಿಸ್ಟೇಕ್ ಮಾಡಬೇಡಿ. ಮೇನ್ ಪೋಸ್ಟ್ ಆಫೀಸಲ್ಲಿ ಬರೋದೇ ಪಿನ್ ಕೋಡಿಂದ. ಆಮೇಲೆ ಕೆಳಗಡೆ ನಾವು ಸ್ಕ್ರೋಲ್ ಮಾಡೋಣ. ಇಲ್ಲಿ ಬಂದುಬಿಟ್ರು ಯಾವುದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಡಿ, ಡೈರೆಕ್ಟಾಗಿ ಇಲ್ಲಿ ಕಂಟ್ರಿ ಕೇಳುತ್ತೆ. ಸೊ ಕಂಟ್ರಿ ಬಂದುಬಿಟ್ಟು ಇಂಡಿಯಾ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಯಾಕಂತಂದ್ರೆ ನಮ್ಮ ದೇಶ ಇಂಡಿಯಾ ಅಲ್ವಾ. ಸೊ ಇಲ್ಲಿ ಈ ರೀತಿ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಬೇಕಿದ್ರೆ ಹೊಡ್ಕೊಳ್ಳಿ, ಡೈ ಇಲ್ಲಾಂದರೆ direct I N D I ಅಂತ ಹೊಡೆದ್ರು ಕೂಡ ಡೈರೆಕ್ಟಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ ಇಂಡಿಯಾ ನೈನ್ ಒನ್ ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಫೋನ್ ನಂಬರ್, ಟೆಲಿಫೋನ್ ನಂಬರ್ ಎಲ್ಲ ಮುಂದ್ಗಡೆ ಶೋ ಆಗುತ್ತೆ, ಕೆಳಗಡೆ ಇಮೇಲ್ I D ಎಲ್ಲ ಶೋ ಆಗುತ್ತೆ. ಸೊ ಅದು ಸರಿಯಾಗಿರುತ್ತೆ. ಸೊ ಅದನ್ನು ಬಿಟ್ಬಿಡಿ, ಎಸ್ ಟಿ the code ಎಲ್ಲ ಹಾಕಬೇಡಿ. ಕೆಳಗಡೆ ಮತ್ತೆ ಸ್ಕ್ರೋಲ್ ಮಾಡಿ. ಇವಾಗೆಲ್ಲ ಇದು ಸರಿ ಇರುತ್ತೆ. ಅಡ್ರೆಸ್ ಹಾಕಿದ್ವಿ, ಎಲ್ಲ ಹಾಕಿ ಈ ಕೆಳಗಡೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ.
ಸೊ ಇವಾಗ ನಾವು ಸರಿಯಾಗಿ ಎಲ್ಲ ಫಿಲಪ್ ಮಾಡಿದರೆ ನೆಕ್ಸ್ಟ್ ಡೈರೆಕ್ಟ್ ಹೋಗುತ್ತೆ. ಸೊ ನೆಕ್ಸ್ಟ್ ಕೊಟ್ಟರೆ ಸೊ ಇವಾಗ ಈ ರೀತಿ documents submitted proof identification identify ಅಂತ ಕೇಳುತ್ತೆ. ಸೊ ಇದು ನೆಕ್ಸ್ಟ್ ಇದರಲ್ಲಿ ಏನಂತ ಅಂದರೆ ಇಲ್ಲಿ ಪ್ರೂಫ್ ಆಫ್ ಐಡೆಂಟಿ ಅಂತ ಬರುತ್ತೆ. ಇಲ್ಲಿ ಆಧಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ನಾವು ಆಧಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಲಾಸ್ಟ್ ಹೋಗಿ ಲಾಸ್ಟಲ್ಲಿ ಆಪ್ಷನ್ ಆಧಾರ್ ಅಂತ ಇರುತ್ತೆ ನೋಡಿ. So Aadhaar card issued by ಇಲ್ಲಿ ಯುನಿಕ್ ಅಂತ ಬರುತ್ತೆ ನೋಡಿ, ಐಡೆಂಟಿಫಿಕೇಶನ್ ಅಥಾರಿಟಿ. ಸೊ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ ಫಸ್ಟ್ ಇದೇ ಬೇಕಾಗಿರುತ್ತೆ ನಮಗೆ. ಎಲ್ಲರೂ ಕೂಡ ಇದೇ ಥರನೇ ಸೆಲೆಕ್ಟ್ ಮಾಡ್ಕೊಳ್ಳಿ. Second option proof of address same ಅದೇ ಥರ ಆಧಾರ್ ಕಾರ್ಡ್ ಇಶ್ಯೂಡ್ ಬೈ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ ಸರ್? ನಿಮಗೆ ಕಾಣಿಸ್ತಿದೆ ಅನ್ಕೊಳ್ತೀನಿ. ಮೂರನೇದು ಪ್ರೂಫ್ ಆಫ್ ಬರ್ತ್ ಅಂತ ಕೇಳುತ್ತೆ, ಸೇಮ್ ಇದನ್ನು ಕೂಡ ಆಧಾರ್ ಕಾರ್ಡ್ ಇಶ್ಯೂಡ್ ಬೈ ಅಂತಾನೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಪ್ರೂಫ್ ಆಫ್ ಪಾನ್ ಅಂತ ಬರುತ್ತೆ, ಕಾಪಿ ಆಫ್ ಪಾನ್ ಅಂತ ತಗೊಳ್ಳಿ. ಸೊ ಯಾಕಂತಂದ್ರೆ ನಾವು ಪಾನ್ ಕಾರ್ಡ್ ಒಂದು ನಮ್ಮ ಹತ್ರ ಇದೆ, ಅದನ್ನು ಕಾ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಿದ್ವಿ. ಅಕಸ್ಮಾತ್ ಪಾನ್ ಕಾರ್ಡ್ ಇಲ್ಲ ಅಂತಂದರೆ ನೋ ಡಾಕ್ಯುಮೆಂಟ್ ಅಂತ ಲಾಸ್ಟ್ ಇದೆ, ಅದನ್ನು ಹಾಕಿ. ಪಾನ್ ಕಾರ್ಡ್ ಇರುತ್ತೆ almost, copy of PAN card ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವಾಗ ಮೂರು option same Aadhaar, last copy of PAN. ಆಮೇಲೆ ಇಲ್ಲಿ ಏನಿಲ್ಲ, ಡೈರೆಕ್ಟ್ ಕೆಳಗೆ ಬಂದು ಹಿಮ್ ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ವೈಟ್ ಬಾಕ್ಸ್ ಫಿಲಪ್ ತನ್ನಿಂದ ತಾನೇ ಆಗುತ್ತೆ ನೋಡಿ. ಇಲ್ಲಿ ನಾನು ಹಿಮ್ ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಹಿಮ್ ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡಿ ಆಟೋಮೆಟಿಕ್ಲಿ ತಾನೇ ಫಿಲಪ್ ಆಯಿತು, ನಾವೇನು ಫಿಲಪ್ ಮಾಡೋದು ಇರಲ್ಲ, ಓಕೆನಾ? ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ವಿ we are enclosed ಅಂತ ಕೇಳುತ್ತೆ. ಅಂದರೆ ಇದೇನು ಅರ್ಥ ಅಂದರೆ ನೀವು ಎಷ್ಟು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಸೊ ನಾವು ಎರಡು ಆಧಾರ್ ಕಾರ್ಡು ಪಾನ್ ಕಾರ್ಡನ್ನ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡ್ತಾ ಇದ್ವಿ ಪ್ರೂಫಿಗೆ, ಅದಕ್ಕೆ ಇಲ್ಲಿ ಟೂ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನೀವು ಆಧಾರ್ ಕಾರ್ಡ್ ಒಂದೇ ಅಪ್ಲೋಡ್ ಮಾಡ್ತಿದ್ರೆ ಒನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಟೂ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾವು ಆಧಾರ್ ಪಾನ್ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಟೂ ಅಂತ ಸೆಲೆಕ್ಟ್ ಮಾಡ್ತೀನಿ. ಆಮೇಲೆ ಪ್ಲೇಸ್ ಕೇಳುತ್ತೆ. ಸೊ ಪ್ಲೇಸ್ ಬಂದುಬಿಟ್ಟು ನಿಮ್ಮ ತಾಲೂಕು ಯಾವ್ದಿರುತ್ತೆ ಅದನ್ನು ಹಾಕಿ ಅಲ್ಲಿ ಪ್ಲೇಸು. ಆಮೇಲೆ ಇಲ್ಲಿ ಬಂದುಬಿಟ್ಟು ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಫೋಟೋ ಮತ್ತು ಸಿಗ್ನೇಚರು ಸ್ವಲ್ಪ ಕ್ಲಿಯರ್ ಆಗಿರಲಿ. ಫೋಟೋ ಬಂದುಬಿಟ್ಟು ಬ್ಯಾಕ್ಗ್ರೌಂಡು ಪ್ಲೇನ್ ಆಗಿರಲಿ, ಜಾತ್ರೆ ಥರದ್ದೆಲ್ಲ ಹಾಕಬೇಡಿ. ಚೆನ್ನಾಗಿರೋ ಒಂದು ಅಫಿಷಿಯಲ್ ಆಗಿರೋ ಫೋಟೋನ ಜೆ ಪಿ ಜಿದಲ್ಲಿ ನೀವು ಕನ್ವರ್ಟ್ ಮಾಡಿ ಮೊ ಐವತ್ತು ಕೆ ಬಿ ಒಳಗಿರೋವಂಥದ್ದು ಹಾಕಿ, ಓಕೆನಾ? ಇಲ್ಲಿ ಯಾವ ರೀತಿ ಹಾಕ್ಬೇಕಂತಂದ್ರೆ ಐವತ್ತು ಕೆ ಬಿಯಲ್ಲಿ ಇರಲಿ, ಜೆ ಪಿ ಜಿದಲ್ಲಿ ಫೋಟೋ ಚೆನ್ನಾಗಿರಲಿ. ಇಲ್ಲಿ ಪ್ಲಸ್ ಐಕಾನ್ ಕಾಣಿಸ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಇವಾಗ ಅದನ್ನು ಕೂಡ ಕಾಣಿಸ್ತೀನಿ ಯಾವ ರೀತಿ ಅಪ್ಲೋಡ್ ಮಾಡಬೇಕಂತ. ಇಲ್ಲಿ ನೋಡಿ ಮೇಲ್ಗಡೆ ಇಲ್ಲಿ ಆರೆಂಜ್ ಪ್ಲಸ್ ಮಾರ್ಕಲ್ಲಿ ಕಾಣಿಸ್ತಿದೆ ನೋಡಿ, ಇದನ್ನ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಗ್ಯಾಲರಿಗೆ ಹೋಗುತ್ತೆ. ಸೊ ನಿಮ್ಮ ಗ್ಯಾಲರಿದಲ್ಲಿ ಸೇವ್ ಮಾಡಿರೋ ಫೋಟೋ ಸಿಗುತ್ತೆ, ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡೋದಿರುತ್ತೆ. ಸೊ ಇವಾಗ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಫೋಟೋ. ಸೊ ನೋಡ್ಬೋದು, ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಫೈಲ್ ನೇಮ್ ಇಲ್ಲಿ ಮೇಲ್ಗಡೆ ಫೋಟೋ ಅಂತಲೂ ಬಂದುಬಿಡುತ್ತೆ. ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ ಇಲ್ಲಿ ಫೋಟೋ ಅಂತ ಬರುತ್ತೆ. ಸೊ ಫೋಟೋ ಅಂತ ಬಂದಮೇಲೆ ಇಲ್ಲಿ ಅಪ್ಲೋಡ್ ಅಂತ ಇರುತ್ತೆ, ಕೆಳಗಡೆ ಫೋಟೋ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅಪ್ಲೋಡ್ ಅಂತ ಆಪ್ಷನ್ ಇರುತ್ತೆ. ಸೊ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಫೋಟೋ ಹಾಕಿ ಅಪ್ಲೋ ಒಂದೊಂದೇ photo signature separate separate upload ಮಾಡಿ, ಎರಡು ಒಂದೇ ಅಟ್ ಎ ಟೈಮ್ ಆಗಲ್ಲ. ಸೊ ಇವಾಗ ನೋಡಿ ಫೋಟೋ ಈ ರೀತಿ ಅಪ್ಲೋಡ್ ಆಯಿತು. ಅದೇ ರೀತಿ ಇವಾಗ ನಾವು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಸೊ ಸಿಗ್ನೇಚರು ಕೂಡ ಸೇಮ್ ಇಲ್ಲಿ ಪ್ಲಸ್ ಮಾರ್ಕ್ ಆರೆಂಜಲ್ಲಿ ಇರುತ್ತೆ. ಸೊ ಪ್ಲಸ್ ಮಾರ್ಕ್ ಆರೆಂಜಲ್ಲಿ ಇರೋದ್ರ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ.
ಮತ್ತು ಸಿಗ್ನೇಚರ್ ಬರುತ್ತೆ, ಸಿಗ್ನೇಚರ್ ಕ್ಲಿಕ್ ಮಾಡಿ ಕೆಳಗಡೆ ಅಪ್ಲೋಡ್ ಅಂತ ಬರುತ್ತೆ. ಸೊ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇವಾಗ ಪರ್ಫೆಕ್ಟ್ ಆಗಿ ಫೋಟೋ ಸಿಗ್ನೇಚರ್ ಎರಡು ಅಪ್ಲೋಡ್ ಆಯಿತು. ಸೊ ಈ ರೀತಿ ನೀವು ಕೂಡ ಸಿಂಪಲ್ ಆಗಿ ಅಪ್ಲೋಡ್ ಮಾಡ್ಕೊಳ್ಬೋದು. ಜೆ ಪಿ ಜಿದಲ್ಲಿರಲಿ, ಐವತ್ತು ಕೆ ಬಿ ಒಳಗಿರಲಿ. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡೋಣ, ಇಲ್ಲಿ ಅಪ್ಲೋಡಿಂಗ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನಾವು ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡ್ನ ಪಿ ಡಿ ಎಫ್ನಲ್ಲಿ ಮುನ್ನೂರು ಕೆ ಬಿ ಒಳಗಿರಬೇಕು. ಇದು ಜೆ ಪಿ ಜಿದಲ್ಲ, ಪಿ ಡಿ ಎಫ್ನಲ್ಲಿ ಮುನ್ನೂರು ಕೆ ಬಿ ಒಳಗೆ ಹಾಕಿ. ಇಲ್ಲಿ ಪ್ಲಸ್ ಐಕಾನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟಿಗೆ ನಾವು ಆಧಾರ್ ಕಾರ್ಡ್ನ ಅಪ್ಲೋಡ್ ಮಾಡೋದಿರುತ್ತೆ. ಮುನ್ನೂರು ಕೆ ಬಿಯಲ್ಲಿ ಇರಲಿ Aadhaar card P D F. ಇದು ಪಿ ಡಿ ಎಫ್ನಲ್ಲಿ ಇದ್ಕೊಂಡು ಸೊ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಆಧಾರ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಯಿತು. ಕೆಳಗಡೆ ಸಬ್ಮಿಟ್ ಕೊಡಬಾರ್ದು, ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಮೇಲೆ ಅಪ್ಲೋಡ್ ಆಪ್ಷನ್ನ ಕೊಡಬೇಕು. ಎಷ್ಟು ಜನ ಸಬ್ಮಿಟ್ ಕೊಡ್ತೀರಾ, ತಪ್ಪು ಮಾಡಬೇಡಿ. ಇಲ್ಲಿ ಪ್ಲಸ್ ಐಕಾನ್ ಕ್ಲಿಕ್ ಮಾಡಿ ಪಿ ಡಿ ಎಫ್ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಅಂತ ಕೊಡಿ. ಸೊ ನೀವು ಅಪ್ಲೋಡ್ ಅಂತ ಕೊಟ್ಟ ತಕ್ಷಣ ನೋಡಿ ಈ ರೀತಿ ಲೋಡಿಂಗ್ ಆಗುತ್ತೆ. ಈ ರೀತಿ ಲೋಡಿಂಗ್ ಆಗಿ ಇಲ್ಲಿ ನೋಡಿ Aadhaar card P D F ಅಂತ ಬರುತ್ತೆ, ಮೇಲೆ ರಿಮೂವ್ ಅಂತ ಬರುತ್ತೆ. ಇದರ ಅರ್ಥ ಏನಂತಂದರೆ ನಾವು ಅಪ್ಲೋಡ್ ಮಾಡಿದ್ದೀವಿ ಸಕ್ಸಸ್ಫುಲಿ ಆಗಿ. ಅಕಸ್ಮಾತ್ ಈ ರೀತಿ ಬರಲಿಲ್ಲ ಅಂದರೆ ನಿಮ್ದು ಅಪ್ಲೋಡ್ ಆಗಿಲ್ಲ ಅಂತ. Aadhaar card P D F red ಮಾರ್ಕಲ್ಲಿ ಬರಬೇಕು, ರಿಮೂವ್ ಅಂತ ಬರಬೇಕು, ಇದು ಅಪ್ಲೋಡ್ ಆಗಿದೆ ಅಂತ. ರಿಮೂವ್ ಕೊಟ್ಟರೆ ಅದು ಇನ್ನೊಂದ್ಸಲ ಕ್ಲಿಯರ್ ಆಗಿಬಿಡುತ್ತೆ. ಸೊ ಇವಾಗ ಸರಿ ಇದೆ, ಬಿಟ್ಟು ಬಿಡಿ. ಏನಾದ್ರು ಮಿಸ್ಟೇಕ್ ಆಗಿದ್ರೆ ರಿಮೂವ್ ಕೊಟ್ಟು ಇನ್ನೊಂದ್ಸಲ ಅಪ್ಲೋಡ್ ಮಾಡಿ. ಸೊ ಎಷ್ಟೋ ಜನ ಕೇಳ್ಬೋದು, ಸರ್ ಇವಾಗ ಪಾನ್ ಕಾರ್ಡ್ ಅಪ್ಲೋಡ್ ಮಾಡಬೇಕು, ಇನ್ನೊಂದು ಕಾಲಮ್ ಕಾಣ್ತಿಲ್ಲ ಅಂತ. ಇಲ್ಲಿ ಮೇಲ್ಗಡೆ ಆ್ಯಡ್ ಡಾಕ್ಯುಮೆಂಟ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇನ್ನೊಂದು ಕಾಲಮ್ ಓಪನ್ ಆಗುತ್ತೆ. ಆಮೇಲೆ ಇವಾಗ ಇಲ್ಲೂ ಕೂಡ ಸೇಮ್ ಪಾನ್ ಕಾರ್ಡ್ನ ಸ್ಕ್ಯಾನ್ ಮಾಡ್ಕೊಂಡಿರೋ ಪಿ ಡಿ ಎಫ್ ಪಾನ್ ಕಾರ್ಡ್ನ ಇಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಸಬ್ಮಿಟ್ ಕೊಡೋಕ್ಕಿಂತ ಮುಂಚೆ ನಾವು ಅಪ್ಲೋಡ್ ಮಾಡಿ, ಇಲ್ಲಿ ಅಪ್ಲೋಡ್ ಅಂತ ಕ್ಲಿಕ್ ಮಾಡಿ. ಸೊ ಅಪ್ಲೋಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಇವಾಗ ನಮ್ಮದು ಪಾನ್ ಕಾರ್ಡ್ ಆಧಾರ್ ಕಾರ್ಡ್ ಇಲ್ಲಿ ನೋಡಿ ಪಾನ್ ಕಾರ್ಡು ಕೂಡ ಇದೇ ರೀತಿ ರೆಡ್ ಮಾರ್ಕಲ್ಲಿ ಬಂದು ರಿಮೂವ್ ಅಂತ ಬಂದ, ಅಂದರೆ ಎರಡು ಅಪ್ಲೋಡ್ ಆಗಿದೆ ಅಂತ. ಇವಾಗ ಏನು ಮಾಡ್ಬೇಕು ನಾವು, ಕೆಳಗಡೆ ಸಬ್ಮಿಟ್ ಅನ್ನೋ ಬಟನ್ ಇರುತ್ತೆ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಅಕಸ್ಮಾತ್ ಏನಾದ್ರು ನೀವು ಮಿಸ್ಟೇಕ್ ಮಾಡಿದರೆ, ಎಲ್ಲ ಬಾಕ್ಸ್ ಏನಾದ್ರು ಬಿಟ್ಟಿದ್ರೆ, ಫಿಲಪ್ ಸರಿಯಾಗಿ ಮಾಡಿಲ್ಲ ಅಂದರೆ ಈ ರೀತಿ ಕೈಂಡ್ಲಿ ಫಿಲ್ ಅಂತ ಬರುತ್ತೆ. ನೀವು ಬ್ಯಾಕ್ ಹೋಗಿ ಯಾವುದನ್ನ ಬಿಟ್ಟಿದ್ದೀರಾ ನೋಡಿಕೊಂಡು ಫಿಲಪ್ ಮಾಡಿ ಮತ್ತೆ ನೆಕ್ಸ್ಟ್ ಮೇಲೆ ಬಂದು ಸಬ್ಮಿಟ್ ಮಾಡ್ಬೋದು. ಸೊ ನಾನು ಯಾವುದೋ ಬಿಟ್ಟಿರೋದ್ರಿಂದ ಈ ರೀತಿ ಬಂದಿದೆ. ಇವಾಗ ನಾನು ಸರಿ ಮಾಡಿದ್ದೀನಿ, ಸರಿ ಮಾಡಿ ಇವಾಗ ಸಬ್ಮಿಟ್ ಕೊಡ್ತಿದ್ದೀನಿ. ಸೊ ಸರಿ ಮಾಡಿ ಇವಾಗ ಇನ್ನೊಂದ್ಸಲ ಸಬ್ಮಿಟ್ ಕೊಟ್ಟ ತಕ್ಷಣ ನೋಡಿ ನೀವು ಎಲ್ಲ ಸರಿಯಾಗಿ ಫಿಲಪ್ ಮಾಡಿ ಸಬ್ಮಿಟ್ ಕೊಟ್ಟರೆ your application submit please confirm data ಅಂತ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ಪಾನ್ ಕಾರ್ಡ್ ನಂಬರ್ ಬಂದಿರುತ್ತೆ. ಇನ್ನೊಂದು ಏನಂತಂದರೆ ಇಲ್ಲಿ ಬಂದುಬಿಟ್ಟು ಪಾನ್ ಕಾರ್ಡ್ ನಂಬರ್ ಆದಮೇಲೆ ಅದ್ರ ಕೆಳಗಡೆ enter Aadhaar card first eight digit ಅಂತ ಬರುತ್ತೆ. ಸೊ ಇಲ್ಲಿ ಪಾನ್ ಕಾರ್ಡ್ ಸಾರಿ ಪಾನ್ ಕಾರ್ಡಿಂದಲ್ಲ, ಆಧಾರ್ ಕಾರ್ಡಿಂದು. ಸೊ ಆಧಾರ್ ಕಾರ್ಡಿಂದು ಎಂಟು ನಂಬರ್ನ ಇಲ್ಲಿ ನಾವು ಟೈಪ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗು ನಾಲ್ ಲಾಸ್ಟ್ ನಾಲ್ಕು ನಂಬರ್ ಹಾಕಿದ್ವಲ್ಲ, ಇವಾಗ ಫಸ್ಟಿಂದ ಎಂಟು ನಂಬರ್ನ ನಾವು ಆಧಾರ್ ಕಾರ್ಡ್ ನಂಬರ್ನ ಟೈಪ್ ಮಾಡ್ಕೊಳ್ಬೇಕು. ಆಧಾರ್ ಕಾರ್ಡ್ ಫೋನ್ ನಂಬರ್ ಅಲ್ಲ, ಆಧಾರ್ ಕಾರ್ಡ್ ನಂಬರ್, ಓಕೆನಾ. ಅದನ್ನು ಟೈಪ್ ಮಾಡಿಕೊಂಡು ಕೆಳಗಡೆ ಎಲ್ಲ ಎಲ್ಲ ನೋಡ್ಕೊಳ್ಬೇಕು ಡೀಟೇಲ್ಸ್ ನಮ್ಮದು ಎಲ್ಲ ಫಿಲಪ್ ಆಗಿರೋದು ಬಂದಿರುತ್ತೆ. ಸೊ ನಾವು ಫಿಲಪ್ ಮಾಡಿ ಸರಿ ಇದೆ ಎಲ್ಲ ನೋಡ್ಕೊಳ್ಳಿ. ಸೊ ಸರಿ ಇರುತ್ತೆ. ಸೊ ಕೆಳಗಡೆ ಬನ್ನಿ, ಹಾಗೆ ಟೋಟಲ್ ಕೆಳಗಡೆ ಬಂದು ಪ್ರೊಸೀಡ್ ಅಂತ ಇರುತ್ತೆ. ಸೊ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಇವಾಗ ನಾವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಏನು ಮಾಡ್ಬೇಕಂತ ಅಂದರೆ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಪೇಮೆಂಟಿಗೆ ಬರುತ್ತೆ. ಸೊ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಪೇಮೆಂಟ್ಸ್ ಅಂತ ಬರುತ್ತೆ. ಇಲ್ಲಿ ಏನಿಲ್ಲ, ಅದರ್ ಪೇಮೆಂಟ್ಸ್ ಮೋಡ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಈ ರೀತಿ ಬರುತ್ತೆ. ಸೊ ಅದರ್ ಪೇಮೆಂಟ್ಸ್ ಮೋಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಾನು ಹೇಳ್ತೀನಿ, ಇಲ್ಲಿ second option online payment through bill desk ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಇದು ಬೆಸ್ಟ್ ಅನ್ಕೊಳ್ತೀನಿ. ಸೊ ಇದ್ರ ಮೇಲೇ ಕ್ಲಿಕ್ ಮಾಡಿ.
ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಚೆಕ್ ಬಾಕ್ಸ್ ಇರುತ್ತೆ, ಇದ್ರ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಪ್ರೊಸೀಡ್ ಟು ಪೇಮೆಂಟ್ ಇರುತ್ತೆ, ಪ್ರೊಸೀಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ವೇಟ್ ಮಾಡಿ, ಈ ರೀತಿ ಲೋಡಿಂಗ್ ಆಗಿ ಬರುತ್ತೆ. ಮತ್ತೆ ಪೇ ಕನ್ಫರ್ಮ್ ಅಂತ ಆಪ್ಷನ್ಸ್ ಬರುತ್ತೆ, ನೂರ ಆರು ರೂಪಾಯಿ ಪೇ ಮಾಡೋದು. ಸೊ ಪೇ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಸೊ ಪೇ ಕನ್ಫರ್ಮ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಬರುತ್ತೆ. ಸೊ ಇದ್ರಲ್ಲಿ ನಮ್ಗೆ ಬೆಸ್ಟ್ ಆಪ್ಷನ್ ಏನು ಅಂತಂದರೆ ನಾವು ಸ್ಕ್ಯಾನರಿಂದ ಸ್ಕ್ಯಾನ್ ಮಾಡಿ ಅಮೌಂಟ್ನ ಪೇ ಮಾಡೋದಿರುತ್ತೆ. ಸೊ ಅದಕ್ಕೆ ಮೂರನೇ ಆಪ್ಷನ್ ಕಾಣಿಸ್ತಿದೆ ನೋಡಿ, ಯು ಪಿ ಐ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಪೇ ಮಾಡ್ಬೋದಾಗಿರುತ್ತೆ. ಸೊ ಸ್ಕ್ಯಾನರ್ ಮೂಲಕ ನೀವು ಸ್ಕ್ಯಾನ್ ಮಾಡಿ ಪೇ ಮಾಡಿ. ನಾನು ಇದ್ರ ಮೇಲೆ ನೋಡಿ ಯು ಪಿ ಐ ಅಂತ ಕ್ಲಿಕ್ ಮಾಡಿದ ತಕ್ಷಣ ಶೋ ಕ್ಯೂ ಆರ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕ್ಯೂ ಆರ್ ಕೋಡು ಬರುತ್ತೆ. ಸೊ ಆ ಕ್ಯೂ ಆರ್ ಕೋಡ್ಗೆ ನಿಮ್ಮ ಫೋನ್ ಪೇ, ಗೂಗಲ್ ಪೇ, ನಿಮ್ದು ಯಾವ್ದಿದೆ, ಪೇ ಟಿ ಎಮ್ ಯಾವ್ದಿದೆ ಅದರಿಂದ ನೀವು ಸ್ಕ್ಯಾನ್ ಮಾಡ್ಬೋದು. ಸೊ ನಮ್ದು ಯಾವ್ದಿದೆ ನಾನು ಅದರಿಂದ ಸ್ಕ್ಯಾನ್ ಮಾಡ್ತಿದ್ದೀನಿ. ಸೊ ಅದ್ರ ಮೇಲೆ ಇವಾಗ ನಾನು ಕ್ಲಿಕ್ ಮಾಡಿ ನಾನು ಪೇ ಮಾಡ್ತೀನಿ. ನೀವು ಅದೇ ರೀತಿ ಸರಿಯಾಗಿ ಪೇ ಮಾಡಿ, ಸರ್ವರ್ ಸರಿಯಾಗಿದೆಲ್ಲ ನೋಡ್ಕೊಳ್ಳಿ, ಫೋನಿನ ನೆಟ್ ಎಲ್ಲ ಸರಿಯಾಗಿದೆಲ್ಲ ನೋಡ್ಕೊಂಡು ಪೇ ಮಾಡಿ. ಸೊ ಪೇ ಮಾಡಾದ್ಮೇಲೆ ನೋಡ್ಬೋದು ಈ ರೀತಿ ಬರುತ್ತೆ. ಅಂದರೆ ರಿಫ್ರೆಶ್ ಕೊಡಬೇಡಿ, ಜಸ್ಟ್ ಒನ್ ಮಿನಿಟ್ ವೇಟ್ ಮಾಡಿ ಅಂತ ಬರುತ್ತೆ. ಸೊ ಅದಕ್ಕೆ ನೀವು ರಿಫ್ರೆಶ್ ಕೊಡಬೇಡಿ. ಈ ರೀತಿ ಬಂದಾಗ ಸ್ವಲ್ಪ ವೇಟ್ ಮಾಡಿ ಸ್ವಲ್ಪ, ಯಾಕಂತಂದರೆ ಟ್ರಾಜ ಟ್ರಾನ್ಸಾಕ್ಷನ್ ಆ ಪೇಮೆಂಟ್ ರಿಸೀವ್ ಮಾಡ್ಕೊಳ್ತಾ ಇರುತ್ತೆ. ನೀವು ಅರ್ಜೆಂಟಿಗೆ ಬ್ಯಾಕ್ ಎಲ್ಲ ಬರೋದು ಆ ರೀತಿ ಮಾಡಬೇಡಿ. ಆ ರೀತಿ ಮಾಡಿದ್ರೆ ಪೇಮೆಂಟ್ ಫೇಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ವೇಟ್ ಮಾಡಿ. ಸ್ವಲ್ಪ ವೇಟ್ ಆದಮೇಲೆ ನೋಡಿ ಇಲ್ಲಿ ಆಟೋಮೆಟಿಕ್ಲಿ ಪೇಮೆಂಟ್ ಸಕ್ಸಸ್ಫುಲಿ ಒಂದು ಪಾಪಪ್ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇವಾಗ ಏನಿಲ್ಲ, ಸಿಂಪಲ್ ಆಗಿ ನೀವೇನು ಮಾಡ್ಬೇಕಂತ ಅಂದರೆ ಇವಾಗ ಕೆಳಗಡೆ ಸ್ಕ್ರೋಲ್ ಮಾಡಿ. ಸೊ ಇಲ್ಲೆಲ್ಲ ಸರಿಯಾಗಿದೆ ಎಲ್ಲ ನೋಡಿಕೊಂಡು ಎಲ್ಲ ಸರಿಯಾಗಿರುತ್ತೆ, ನೋ ಇಶ್ಯೂ. ಕನ್ ಕನ್ಫರ್ಮ್ ಅಂತ ಬಟನ್ ಇರುತ್ತೆ, ಕನ್ಫ ಕಂಟಿನ್ಯೂ ಬಟನ್ ಇರುತ್ತೆ, ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ. ಆಮೇಲೆ ಈ ರೀತಿ ಬರುತ್ತೆ. ಸೊ ನಮ್ಮ ಡೀಟೇಲ್ಸ್ ಎಲ್ಲ ಹೆಸರು, ಡೇ ಆಮೇಲೆ ಜೆಂಡರ್, ಎಮ್ ಅಂದರೆ ಮೇಲು, ಎಫ್ ಅಂದರೆ female, so date of birth ಎಲ್ಲ ಬಂದಿರುತ್ತೆ. ಆಮೇಲೆ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಕಾಣುತ್ತೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಅಥೆಂಟಿಕೇಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಬೇಕಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಒ ಟಿ ಪಿ ಜನ್ರೇಷನ್ ಅಂತ ಬರುತ್ತೆ. ಸೊ ಇಲ್ಲಿ ಒ ಟಿ ಪಿ ಜನ್ರೇಷನ್ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡ್ ಲಿಂಕ್ ಇರೋ ಫೋನಿಗೆ ಒಂದು ಒ ಟಿ ಪಿ ಹೋಗುತ್ತೆ, ಅದನ್ನು ಹಾಕ ಹಾಕಬೇಕಾಗಿರುತ್ತೆ. ಸೊ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಎಲ್ಲ ಬಂದ್ಬಿಟ್ಟು ಕೆಳಗಡೆ ಒ ಟಿ ಪಿ ಅನ್ನೋ ಒಂದು ಬಾಕ್ಸ್ ಇರುತ್ತೆ. ಇದರಲ್ಲಿ six digit Aadhaar O T P ಬಂದಿರುತ್ತೆ ಫೋನಿಗೆ. ಸೊ ಆ ಒ ಟಿ ಪಿನ ನೀವು ಹಾಕಬೇಕಾಗಿರುತ್ತೆ. ನೋಡಿ ನಾನೇನು ಹೇಳ್ತಿದ್ದೀನಿ ಅಂದರೆ ಎರಡೆರಡು ಸಲ ರಾಂಗ್ ರಾಂಗ್ ಹಾಕಿದ್ರೆ ಅಪ್ಲಿಕೇಶನ್ ಟೋಟಲ್ ಕ್ಲೋಸ್ ಆಗುತ್ತೆ. ಒ ಟಿ ಪಿನ ಮಾತ್ರ ಸರಿ ಹಾಕಿ. ಸೊ ನೀವು ಹಾಕೋ ಒ ಟಿ ಪಿ ಪರ್ಫೆಕ್ಟ್ ಆಗಿರಲಿ. ಎರಡು ಸಲ ಏನಾದ್ರು ರಾಂಗ್ ಹಾಕಿದ್ರೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಆಮೇಲೆ ಸರಿಯಾಗಿ ಒ ಟಿ ಪಿ ಹಾಕಿ ಕೆಳಗಡೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಬಂದಿರೋ ಫೋನಿಗೆ ಒ ಟಿ ಪಿ ಬಂದಿರೋದು ಹಾಕಿ O T P submit click ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಕಂಟಿನ್ಯೂ ವಿತ್ ಇ ಸೈನ್ ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ವಿತ್ ಇ ಸೈನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇವಾಗ ಇಲ್ಲಿ ಮೇಲ್ಗಡೆ ಒಂದು ಚೆಕ್ ಬಾಕ್ಸ್ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕೋದಿರುತ್ತೆ. ಈ ಬಾಕ್ಸ್ನಲ್ಲಿ ಆಧಾರ್ ಕಾರ್ಡ್ ಹನ್ನೆರಡು twelve digit Aadhaar card number ಇರುತ್ತಲ್ವ ಹನ್ನೆರಡು, ಅದನ್ನು ಹಾಕಿ. ಸೊ ಅದನ್ನು ಹಾಕಿ ಸೆಂಡ್ ಒ ಟಿ ಪಿ ಅಂತ ಕೊಡಿ. ಮತ್ತೆ ನಿಮ್ಮ ಫೋನಿಗೆ ಒ ಟಿ ಪಿ ಬರುತ್ತೆ ಆಧಾರ್ ಕಾರ್ಡ್ ನಂಬರ್ಗೆ. So send O T P ಕೊಟ್ಟ ತಕ್ಷಣ ಮತ್ತೆ ಆಧಾರ್ ಕಾರ್ಡ್ ನಂಬರ್ಗೆ ಒ ಟಿ ಪಿ ಬಂದ ತಕ್ಷಣ ಸೊ ಅದನ್ನು ಏನು ಮಾಡ್ಬೇಕಂದ್ರೆ ಮತ್ತೆ ಫೋನಿಂದ ಕರೆಕ್ಟಾಗಿ ನೋಡಿ ಒ ಟಿ ಪಿನ ಹಾಕಿ ವೆರಿಫೈ ಒ ಟಿ ಪಿ ಕೊಡಬೇಕು. ಸೊ ನನ್ನ ಫೋನಿಗೆ ಒ ಟಿ ಪಿ ಬಂದಿರೋದ್ರಿಂದ ನಾನು ಆ ಒ ಟಿ ಪಿನ ಹಾಕ್ತಿದ್ದೀನಿ. ರಾಂಗ್ ಹಾಕಿದ್ರೆ ಇನ್ವ್ಯಾಲಿಡ್ ಬರುತ್ತೆ. ಸರಿಯಾಗಿ ಹಾಕಿ ವೆರಿಫೈ ಒ ಟಿ ಪಿ ಅಂತ ಕೊಡಿ. ವೆರಿಫೈ ಒ ಟಿ ಪಿ ಅಂತ ಕೊಟ್ಟ ತಕ್ಷಣ ನೋಡಿ ಈ ರೀತಿ ಲೋಡಿಂಗ್ ಆಗುತ್ತೆ. ಸೊ ಲೋಡಿಂಗ್ ಆಗಿ ಈ ರೀತಿ ಬರುತ್ತೆ. ಸೊ ಎಂಟರ್ your password ಅಂತ ಪಿ ಡಿ ಎಫ್ ಪಾಸ್ವರ್ಡ್ ಕೇಳುತ್ತೆ. ಸೊ ಇಲ್ಲಿ ಏನು ಹಾಕ್ಬೇಕಂತ ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಬೇಕಾಗಿರುತ್ತೆ. ಯಾವ ರೀತಿ ಡೇಟ್ ಆಫ್ ಬರ್ತ್ ಹಾಕ್ಬೇಕಂತ ಅಂದ್ರೆ ನೋಡಿ, ಎಷ್ಟೋ ಜನ ಇಲ್ಲಿ ಪದೇ ಪದೇ ಹಾಕ್ತೀರಾ. ಸೊ ಅದನ್ನ ಸರಿಯಾಗಿ ನೋಡಿ. ಇವಾಗ ಎಕ್ಸಾಂಪಲ್ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇತ್ತಂದ್ರೆ ಈ ರೀತಿ ಹಾಕಬಾರ್ದು, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಈ ರೀತಿ ಈ ರೀತಿ ಹಾಕಬೇಕು. ಯಾಕಂತಂದ್ರೆ ಮಿಡ್ಲು ಚಿಹ್ನೆಗಳು ಗೆರೆಗಳು ಬರಬಾರ್ದು ಡೇಟ್ ಆಫ್ ಬರ್ತ್ ಹಾಕುವಾಗ. ಕಂಟಿನ್ಯೂ ಆಗಿ ನಿಮ್ದು ಏನು ಡೇಟ್ ಆಫ್ ಬರ್ತ್ ಇದೆ ಅದನ್ನ ನಂಬರ್ನ ಟೈಪ್ ಮಾಡ್ಕೊಂಡು ಹೋಗಿ, ಮಿಡ್ಲು ಚಿಹ್ನೆಗಳನ್ನೆಲ್ಲ ಹಾಕ್ಬೇಡಿ, ಓಕೆನಾ? ಆಮೇಲೆ ಓಕೆ ಕೊಡಿ. ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ಹಾಕಿ ಹಾಕಿ ಯಾವುದೋ ಬಾರು ಚಿಹ್ನೆಗಳನ್ನ ಕೊಡದೆ ಡೇಟ್ ಆಫ್ ಬರ್ತ್ ಹಾಕಿ ಓಕೆ ಕೊಟ್ಟ ತಕ್ಷಣ ಈ ರೀತಿ ಪಿ ಡಿ ಎಫ್ ಓಪನ್ ಆಗುತ್ತೆ. ಸೊ ನೋಡ್ಬೋದು, ನೀವು ಫಿಲಪ್ ಮಾಡಿರೋದು ಸಕ್ಸಸ್ಫುಲಿ ಆಗಿ ಇವಾಗ ಸಬ್ಮಿಟ್ ಆಯಿತು, ಅಪ್ಲಿಕೇಶನ್ ಕೂಡ ಹಾಕಾಯ್ತು. ಸೊ ಹಾಕಾದ್ಮೇಲೆ ಈ ರೀತಿ ಒಂದು ನಿಮಗೆ ಪ್ರಿಂಟ್ ಸಿಗುತ್ತೆ. ಈ ಪ್ರಿಂಟ್ನ ತೆಗೆದಿಟ್ಕೊಳ್ಳಿ, ಅರ್ಥ ಆಯ್ತಾ? ಈ ಪ್ರಿಂಟ್ನ ಯಾಕೆ ತೆಗೆದಿಟ್ಕೊಳ್ಬೇಕಂದ್ರೆ ಅಕಸ್ಮಾತ್ ಏನಾದರೂ ನಿಮ್ಮ ಪಾನ್ ಕಾರ್ಡ್ ಬರ್ಲಿಕ್ಕೆ ಲೇಟ್ ಆಯ್ತಂದ್ರೆ ನೀವು ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ರಂದ್ರೆ ಇದ್ರಲ್ಲಿ ಅಕ್ನಾಲೇಜ್ಮೆಂಟ್ ನಂಬರ್ ಫಸ್ಟಿಗೆ ಇರುತ್ತೆ. ಅದ್ರ ಕಾಲ್ ಮಾಡಿದಾಗ ಅವ್ರು ಕೇಳ್ತಾರೆ, ಅದನ್ನು ಹೇಳಿದ್ರೆ ಸಾಕು, ನಿಮ್ದೆಲ್ಲ ಸಾಲ್ವ್ ಆಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಈ ರೀತಿ ಅಪ್ಲಿಕೇಶನ್ ನಾನು ಹೇಳಿರೋ ರೀತಿ ಹಾಕಿದ್ರೆ ನಿಮ್ಗೆ ಯಾವುದೂ ಪ್ರಾಬ್ಲಮ್ ಆಗದೆ ಮನೆ ತನಕ ಪಾನ್ ಕಾರ್ಡು ಬರುತ್ತೆ, ಜಿಮೇಲ್ಗೂ ಕೂಡ ಪಾನ್ ಕಾರ್ಡ್ ಬರುತ್ತೆ. ಸೊ ಈ ರೀತಿ ಅಪ್ಲಿಕೇಶನ್ ನೀವು ಸಿಂಪಲ್ ಆಗಿ ಇಷ್ಟು ಈಸಿಯಾಗಿ ಹಾಕ್ಬೋದು. ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸೈಬರ್ ಶಾಪಿಂಗ್ ಟ್ರೈನಿಂಗ್ ಎಲ್ಲ ನಿಮ್ಗೆ ಕೊಡ್ತೀನಿ, ನಿಮಗೆಲ್ಲ ಯೂಸ್ಫುಲ್ ಆಗಿರುತ್ತೆ. ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. Okay, thank you friends, bye.